ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಇದು ಶತ್ರುಗಳನ್ನು ವಶ ಮಾಡಿಕೊಳ್ಳುವ ಯಂತ್ರ ಇದು. ಈ ಶತ್ರುಗಳು ನಮ್ಮ ಮೇಲೆ ನಾನಾ ವಿಧದಲ್ಲಿ ನಮಗೆ ತೊಂದರೆ ಕೊಡ್ತಾ ಇರ್ತಾರೆ. ಮಾಟ ಮಾಡೋದು, ಪ್ರಯೋಗ ಮಾಡೋದು, ಗೊಂಬೆ ಪ್ರಯೋಗ ಮಾಡೋದು, ಭಾನುಮತಿ ಪ್ರಯೋಗ ಮಾಡೋದು, ನಮಗೆ ಕುಟ್ಟಿ ಪ್ರಯೋಗ ಮಾಡೋದು, ವಿಧ ವಿಧ ಆತ್ಮ ಪ್ರಯೋಗ ಮಾಡೋದು, ಇಂಥ ಪ್ರಯೋಗಗಳು ವಿಪರೀತ ಆಗೋಗ್ಬಿಡ್ತಾ ಇದೆ. ದಿನೇ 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 ಮನುಷ್ಯರು ಭಾಳ ಕುತಂತ್ರಗಳು ಮಾಡ್ತಾ ಇದ್ದಾರೆ. ಈ ಮನುಷ್ಯರು ಮಾಡೋ ಕುತಂತ್ರಗಳಿಂದ ನಾವು ತಪ್ಪಿಸ್ಕೋಬೇಕು ಅಂದಾಗ ಈ ಶತ್ರುಗಳನ್ನ ನಾವು ವಶಪಡಿಸ್ಕೋಬೇಕು. ಈಗ ಈ ಕಾರ್ಯನ ನೀವು ಮಾಡೋದ್ರಿಂದ ನಿಮಗೆ ಶತ್ರುಗಳು ಯಾರೂ ಬೆಳೆಯೋದಿಲ್ಲ. ನೋಡಿ, ನೀವು ಎಷ್ಟು ಜನ ಈ ಪ್ರಯೋಗನ ನೋಡಿ ಮಾಡ್ತೀರೋ ಅಷ್ಟು ಜನಗಳಿಗೆ ನಿಮಗೆ ಟೈಮ್ ಚೆನ್ನಾಗಿದೆ ಅಂತ ಹೇಳ್ಬೇಕು. ನೋಡಿ, ಈಗ ವಿಧ ವಿಧವಾದಂಥ ಪ್ರಯೋಗಗಳು ಮಾಡ್ತಾ ಇದ್ದಾರೆ, ಯಾರಿಗೂ ಅರಿವೇ ಇಲ್ದಂಗೆ ಮಾಡ್ತಾ ಇದ್ದಾರೆ. ವಿಚಿತ್ರ ವಿಚಿತ್ರ ಕಾಯಿಲೆಗಳು ನೋಡ್ತಾ ಇದ್ದೀನಿ. ನನ್ನ ಬಳಿ ಬರೋವಂಥವರು ಎಂತೆಂಥ ಕಾಯಿಲೆ, ಎಂತೆಂಥ ವ್ಯಾಧಿ, ಎಂತೆಂಥ ದುಷ್ಟ ಪ್ರಯೋಗ, ಒಂದ ಎರಡ ಹಲವಾರು ರೀತಿ ಪ್ರಯೋಗಗಳು ಮಾಡೋದು ಬರ್ತಾ ಇದೆ. ಎಷ್ಟು ಪ್ರಯೋಗಗಳು ಅಂತ ಈ ರೀತಿಯಾದಂಥ ವಿಧ ವಿಧ ಹೊಸ ಹೊಸ ಪ್ರಯೋಗಗಳು ಬರ್ತಾ ಇದ್ದಾವೆ. ಹೇಳ್ತಾರಲ್ಲ, ಅವಾಗೆಲ್ಲ ಬರೀ ಮಾಟ ಮಂತ್ರ ಅಂತ ಹೇಳೋರು, ಈಗ ಎಲ್ಲ ಮಾಡ್ರನ್ನು ಪ್ರಯೋಗಗಳು ಬರ್ತಾ ಇದೆ. ಎಲ್ಲ ಹೊಸ ಹೊಸದಾಗಿ ಬರ್ತಾ ಇರೋ ಪ್ರಯೋಗಗಳು ಇವೆಲ್ಲ. ಇಂಥವೆಲ್ಲ ಪ್ರಯೋಗಗಳು ನಡೀತಿದ್ದಾವೆ ಅಂದರೆ ಇವೆಲ್ಲ ಎಲ್ಲಿಟ್ಟಿದ್ರು, ಎಲ್ಲಿ ಇಟ್ಟಿರೋದೆಲ್ಲ ಹೊರಗೆ ಬರ್ತಿದ್ದಾವೆ ಅನ್ನೋದನ್ನು ನಾನು ಇವಾಗ ನೋಡ್ತಾ ಇದ್ದೀನಿ. ಈ ಪ್ರಯೋಗಗಳಿಗೆ ನೀವು ಮುಂಚಿತವಾಗಿ ತಡೆ ಹಾಕ್ಕೊಳ್ಳಿ. ಶತ್ರುಗಳನ್ನ ಮಾಡೋ ಮುಂಚಿತವಾಗಿ ಅವ್ರನ್ನ ನಿಮ್ಮ ಕೈನಲ್ಲಿ, ಅವ್ರನ್ನ ನಿಮ್ಮ ಬುಟ್ಟಿನಲ್ಲಿ ಹಾಕ್ಕೊಳ್ಳಿ. ಇಲ್ಲವಾದರೆ ನೀವು ಬದುಕೋಕ್ಕಾಗೋದಿಲ್ಲ, ಈ ಪ್ರಯೋಗದಿಂದ ವಿಮುಕ್ತಿ ಆಗೋಕ್ಕಾಗೋದಿಲ್ಲ. ನೋಡಿ, ಮಾಡೋದು ಭಾಳ ಸುಲಭವಾಗಿ ಮಾಡ್ತಾರೆ ಅವರು. ನೀವು ತೆಗಿಬೇಕು ಅಂದರೆ ಈ ಜನ್ಮದಲ್ಲಿ ನಿಮಗೆ ತೆಗಿಯೋಕ್ಕಾಗಲ್ಲ ಅಂಥ ಪ್ರಯೋಗಗಳು ಮಾಡಿರ್ತಾರೆ. ತೆಗಿಬೇಕು ಅಂದರೆ ಅವರೇ ಬರಬೇಕು. ಈಗ ಅವ್ರನ್ನ ಹೋಗಿ ನೀವು ಕರೆಯೋಕ್ಕಾಗಲ್ಲ, ಅವ್ರನ್ನ ಕರೆಯೋಕ್ಕಾಗಲ್ಲ, ಅವ್ರು ಯಾರು ಅಂತ ನಿಮ್ಗೆ ತಿಳಿಯೋಕ್ಕೂ ಆಗಲ್ಲ. ಆದರೆ ಮಾಡಿರೋದನ್ನು ತೆಗಿಯೋಕ್ಕೆ ಹೋದ್ರೂ ಕೂಡ ಅವ್ರಿಗೆ ರಿವರ್ಸ್ ಹೊಡಿತೈತೆ. ಅದರಿಂದ ಈ ಪ್ರಯೋಗ ಮಾಡೋ ಮುಂಚಿತವಾಗಿ ನೀವು ಈ ತಂತ್ರಗಳನ್ನ ಉಪಯೋಗ ಮಾಡಿಕೊಂಡು ಅವ್ರನ್ನ ಮಾಡ್ತಾರೆ ಅನ್ನೋ ಅನುಮಾನ ಬಂದಾಗ ಅವ್ರನ್ನ ನಿಮ್ಮ ವಶದಲ್ಲಿ ಇಟ್ಕೊಳ್ಳಿ. ವಶದಲ್ಲಿ ಇಟ್ಕೊಂಡು ನೀವು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ನಿಮ್ಗೆ ಹೇಳ್ತೀನಿ. ನೀವು ಯಾರು ನಿಮಗೆ ಶತ್ರುವಾಗಿರ್ತಾನೋ ಅವರ ಶರೀರದ ಒಂದು ಸ್ವಲ್ಪ ರಕ್ತನ ಯಾವುದೋ ರೀತಿಯಲ್ಲಿ ಸಂಪಾದನೆ ಮಾಡಬೇಕು. ನೈಸಾಗಿ ಯಾವುದೋ ಒಂದು ರೀತಿಯಲ್ಲಿ ತಗೋಬೋದು. ಹೆಂಗೆ ತಗೋಬೋದು ಅಂದರೆ, ಯಾವುದೋ ಒಂಥರ ಉಗುರು ಕಟ್ ಮಾಡೋಂಗೋ ಏನೋ ಒಂದು ರೀತಿಯಾಗಿ ಏನೋ ಒಂದು ನೀವು ಯಾವುದೋ ಒಂದು ಉಪಾಯವಾಗಿ ಒಂದು ಚೂರು ರಕ್ತನ ಅವ್ರದ್ದು ತಗೋಬೇಕು. ರಕ್ತ ತೆಗೆದುಕೊಂಡು ನೀವು ಅವ್ರನ್ನ ಒಂದು ಮಶಾಣದ ಮೇಲೆ ಹೆಣದ ಮೇಲೆ ಒಜ್ಜಿಸ್ತಾರಲ್ಲ, ಆ ವಸ್ತ್ರನ ಸಂಪಾದನೆ ಮಾಡ್ಕೋಬೇಕು. ಸಂಪಾದನೆ ಮಾಡಿಕೊಂಡು ಆ ವಸ್ತ್ರದ ಮೇಲೆ ಕಾಗೆಯ ಗರಿಯಿಂದ ನೀವು ಸ್ವಲ್ಪ ಯಂತ್ರನ ನೀವು ಬರಿಬೇಕಾದಾಗ ಆ ಸ್ವಲ್ಪ ರಕ್ತ ಅಷ್ಟೊಂದು ನಿಮಗೆ ಸಿಗಲ್ಲ, ಒಂದೆರಡನೇ ಶಾಸ್ತ್ರಕ್ಕೆ ಮತ್ತು ಸ್ಮಶಾನದ ಬಟ್ಟೆ ತಗೊಂಡು ಅದ್ರ ಜೊತೆಯಲ್ಲಿ ಸ್ವಲ್ಪ ಬೇರೆ ಏನನ್ನ ಮಿಕ್ಸ್ ಮಾಡ್ಕೋಬೇಕು. ಯಾವುದು ರೀತಿಯಾಗಿ ಒಂದು ರಕ್ತದ ಜೊತೆಯಲ್ಲಿ ಒಂದು ಸ್ವಲ್ಪ ಕುಂಕುಮನೋ ಯಾವುದನ್ನ ಮಿಶ್ರಣ ಮಾಡ್ಕರಿ ರಕ್ತದ ಜೊತೆಯಲ್ಲಿ ರಕ್ತ ಚಂದನನ, ಇಲ್ಲ ಅಂದರೆ ಕರಿ ಕುರಿ ಮೇಕೆ ರಕ್ತ, ಮೇಕೆ ರಕ್ತದ ಜೊತೆಯಲ್ಲಿ ಮಿಶ್ರಣ ಮಾಡಿಕೊಂಡು ನೀವು ಈ ವಸ್ತ್ರದ ಮೇಲೆ ನೀವು ಕಾಗೆಯ ರೆಕ್ಕೆ ಗರಿಯಿಂದ ಕಾಗೆ ಗರಿಯಿಂದ ನೀವು ಈ ಯಂತ್ರನ ಬರಿಬೇಕು. ಬರೆದ್ರೆ ನಂತರಕ್ಕೂ ನೀವು ಅದನ್ನು ಏನು ಮಾಡಬೇಕು, ಕಾಗೆ ಗರಿಯಿಂದ ಕುರಿಯ ರಕ್ತ ಮಿಶ್ರಣ ಮಾಡ್ಕೋಬೇಕು. ಕುರಿ ರಕ್ತ ಮಿಶ್ರಣ ಮಾಡಿಕೊಂಡು ಅದಕ್ಕೆ ನೈವೇದ್ಯ ಅಕ್ಕಿ ಮತ್ತು ಯಾವುದಾದ್ರೂ ಒಂದು ಪದಾರ್ಥನ ನೀವು ನೈವೇದ್ಯ ಮಾಡಬೇಕು. ಅದು ಏನು, ಈ ಕುರಿಯ ರಕ್ತನ, ಕುರಿ ರಕ್ತ ಮಿಶ್ರಣ ಮಾಡಿಕೊಂಡು ಅಕ್ಕಿ ನೈವೇದ್ಯನ ಅನ್ನ ಮಾಡ್ಕೋಬೇಕು. ಇಲ್ಲಾಂದರೆ ಈ ಅಕ್ಕಿನ ನೈವೇದ್ಯ, ಅಕ್ಕಿನ ರಕ್ತ ಕುರಿದು ರಕ್ತನ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿನ ನೈವೇದ್ಯ ಮಾಡಬೇಕು, ನೈವೇದ್ಯ ಇಡಬೇಕು. ಅನ್ನ ಮಾಡೇ ಇಕ್ಕಿ ನೀವು, ಇಲ್ಲ ಮಾಡೋಕ್ಕಾಗಲಿಲ್ಲ ಅಂದರೆ ಅಕ್ಕಿನೇ ಕಲಸಿಡ್ಬೋದು. ಏನಾದ್ರೂ ಆಗಲಿ ನೈವೇದ್ಯಕ್ಕೆ ನೀವು ಕುರಿ ರಕ್ತನ ನೈವೇದ್ಯವಾಗಿ ಬಲಿ ಇಡಬೇಕು. ಮತ್ತು ಅದಕ್ಕೆ ಬಲಿ ಯಂತ್ರಕ್ಕೆ ಯಂತ್ರ ಬರೆಯುವಾಗ ಯಂತ್ರ ಬರೆದಿಡ್ತೀರಲ್ಲ, ನಿಮ್ಮ ಶತ್ರು ರಕ್ತನೂ ಮತ್ತು ಸ್ವಲ್ಪ ಕುರಿ ರಕ್ತನೂ ಮಿಶ್ರಣ ಮಾಡಿಬಿಟ್ಟು ಅದನ್ನು ಯಂತ್ರ ಬರಿಬೇಕು ಎಣದ ಬಟ್ಟೆ ಮೇಲೆ. ಬರೆದಾದ ನಂತರ ಅದನ್ನು ಪೂಜೆಗಿಡಬೇಕು. ಅಂದರೆ ಇದು ಮನೇಲಿ ಮಾಡೋ ಅಂಥ ಕೆಲಸ ಅಲ್ಲ, ಹೊರಗೆ ಮಾಡಬೇಕು. ಇದನ್ನು ಮನೆ ಮಾಡೋ ಕೆಲಸ ಅಲ್ಲ, ಹೊರಗಡೆ ಮಾಡಬೇಕು. ಇದನ್ನು ಮಾಡಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ಯಂತ್ರ ಎಲ್ಲ ಬರೆದಾದ್ಮೇಲೆ ಒಂದು ಪೂಜೆಗಿಡಬೇಕು. ಒಂದು ತಟ್ಟೆ ಮೇಲೆ ಇಕ್ಬಿಟ್ಟು ಅದಕ್ಕೆ ಗಂಧ, ಕೆಂಪು ಕುಂಕುಮ, ಅರಿಶಿಣ ಹೂಗಳಿಂದ ಪೂಜಿಸಬೇಕು. ಈ ಪೂಜೆ ರಾತ್ರಿ ಎಷ್ಟೊತ್ತಿಗೆ ಮಾಡಬೇಕು ಅಂದರೆ 11 ಗಂಟೆಗೆ ಮಾಡಬೇಕು. 11 ಗಂಟೆ ಮಾಡಿದ್ಮೇಲೆ ಮಾಡಬೇಕು. ಯಾರಾದರೂ ಒಬ್ಬರಿಗೆ ನೀವು ಇದು ಮಾಡಾದಮೇಲೆ ಒಂದು ಯಾರಿಗಾದರೂ ಒಬ್ಬ ಕನ್ಯೆಗೆ ಅವ್ರಿಗೆ ಊಟ ಕೊಡಬೇಕು. ಆ ಕನ್ಯೆಗೆ ಹೊಟ್ಟೆ ತುಂಬ ಊಟನ ಕೊಡೋ ಹಂಗೆ ಇಡಬೇಕು. ಹೊಟ್ಟೆ ತುಂಬ ಊಟ ಮಾಡಿಸ್ಬೇಕು. ನಂತರ ಈ ಯಂತ್ರನ ನೀವೇನು ಮಾಡಬೇಕು, ಮಶಾಣದಲ್ಲಿ ತಗೊಂಡೋಗ್ಬಿಟ್ಟು ಆ ಮಶಾಣದಲ್ಲಿ ತಗೊಂಡೋಗಿ ಯಂತ್ರನ ಹೂಳಬೇಕು. ಯಂತ್ರನ ಹೂಣುವಾಗ ಮಶಾಣದಲ್ಲಿ ಇಲ್ಲಾಂದರೆ ಶಿವಾಲಯದಲ್ಲಿ, ಶಿವಾಲಯ ಹಿಂದುಗಡೆ ಮಾಡಬೇಕು. ಮಶಾಣದಲ್ಲಿ ಹೂಣಿ, ಶಿವಾಲಯಕ್ಕಿಂತ ಮಶಾಣದಲ್ಲೇ ಮಾಡಿ, ಸ್ಮಶಾನದಲ್ಲಿ ಅಥವಾ ಶಿವಾಲಯದಲ್ಲಿ ಮಾಡಬೇಕು. ಇದನ್ನು ಸ್ಥಾಪನೆ ಮಾಡಬೇಕು ಅಂದರೆ ಹೂಣಬೇಕು. ಈ ಯಂತ್ರ ನೀವು ಪೂಜೆ ಮಾಡಿ ಮನೆಯಲ್ಲಿ ಮಾತ್ರ ಮಾಡಬಾರ್ದು. ಇದನ್ನು ಮನೆಯಲ್ಲಿ ಬಿಟ್ಟು ನೀವು ಹೊರಗಡೆ ಮಾಡ್ಕೋಬೇಕು. ಈ ಪೂಜೆಗಳೆಲ್ಲ ಯಂತ್ರನ ಪ್ರಯೋಗದಿಂದ ನಿಮ್ಮ ಶತ್ರುಗಳು ನಿಮಗೆ ತಮ್ಮಷ್ಟಕ್ಕೆ ತಾನೇ ನಿಮ್ಮ ಹತ್ರ ಅವರವರೇ ಜಗಳವಾಡ್ಕೊಂಡು ನಿಮ್ಮ ಗೆಳೆತನ ಅವರು ಬಯಸ್ಕೊಂಡು ಬರ್ತಾರೆ. ಯಾರ್ಯಾರು ನಿಮಗೆ ಶತ್ರುಗಳು ಹಾಕಿರ್ತಾರಲ್ವ, ಇನ್ನು ಬೇರೆ ಬೇರೆಯವ್ರು ಯಾರ್ಯಾರೋ ಶತ್ರುಗಳಾಗಿರ್ತಾರೆ, ಅವರವರು ಅವರವರೇ ಜಗಳಗಳು ಹಾಕ್ಕೊಂಡು ಅವರವರೇ ನೀವು ಹಿಂಗೆ ಮಾಡಿದ್ರಿ, ನಾವು ಹಂಗೆ ಮಾಡಿದ್ರಿ, ಹಿಂಗೆ ಹಿಂಗೆ ಅಂತ ಅವ್ರದ್ದೆಲ್ಲ ಬಯಲಿಗೆ ಬಂದ್ಬಿಡುತ್ತೆ. ಅವ್ರು ಮಾಡಿರೋ ತಂತ್ರಗಳೆಲ್ಲ ಈಚೆಗೆ ಬಂದ್ಬಿಡುತ್ತೆ. ಆ ತಂತ್ರಗಳೆಲ್ಲ ಈಚೆಗೆ ಬಂದ ನಂತರ ಅವರೆಲ್ಲ ನಿಮ್ಮ ಗೆಳೆತನ ಬಯಸ್ಕೊಂಡು ನಿಮ್ಮ ಮಾತಿನಂತೆ ನಡ್ಕೊಳ್ತಾರೆ. ಈ ರೀತಿಯಾದಂಥ ಒಂದು ತಂತ್ರ ನೋಡಿ. ಇದನ್ನು ಶತ್ರುಗಳು ಮಾಡಿರೋಂಥ ಕುತಂತ್ರಗಳು ಮಾಡೋಕ್ಕೆ ಮುಂಚಿತವಾಗಿ ಈ ರೀತಿಯಾಗಿ ಶತ್ರುಗಳನ್ನ ನೀವು ವಶ ಮಾಡ್ಕೊಳ್ಳಿ. ಅವ್ರನ್ನ ವಶ ಮಾಡಿಕೊಂಡ್ರಿ ಅಂದರೆ ಅವರು ನಿಮ್ಗೆ ಯಾವ ತಂತ್ರನೂ ಮಾಡೋದಿಲ್ಲ. ಈಗ ಅಕಸ್ಮಾತು ನಿಮಗೆ ಮಾಡಿಬಿಟ್ಟಿದ್ದಾರೆ ಅಂದ್ರೂ ಅವ್ರನ್ನ ತಂತ್ರ ಮಾಡಿದ್ರಿ ಅಂದರೆ ಅವ್ರು ಮಾಡಿರೋದನ್ನು ಅವರು ಬೇಡ ಅವ್ರಿಗೆ ಮಾಡಿರೋದು ಅಂತಲೂ ಹೇಳ್ಬಿಡ್ತಾರೆ. ಅವ್ರನ್ನ ನೀವು ತಂತ್ರ ಮಾಡಿ ಅವ್ರನ್ನ ನಿಮ್ಮ ವಶ ಮಾಡ್ಕೊಳ್ಳಿ. ವಶ ಮಾಡಿಕೊಂಡಾಗ ಮತ್ತೆ ಮತ್ತೆ ಪ್ರಯೋಗ ಮಾಡೋಕ್ಕೆ ಹೋಗೋದಿಲ್ಲ ಅವರು. ಈ ರೀತಿಯಾಗಿ ನೀವು ಕಲ್ತ್ಕೊಂಡ್ರಿ ಅಂದರೆ ಮುಂದೆ ಬರೋ ಅಂಥ ಅನಾಹುತಗಳನ್ನ ತಪ್ಪಿಸ್ಕೊತೀರ. ಇಲ್ಲ ಅಂದರೆ ಮತ್ತೆ ಏಟು ಮೇಲೆ ಏಟು, ಏಟು ಮೇಲೆ ಏಟು ಕೊಡೋದನ್ನು ಮಂತ್ರ ತಂತ್ರಗಳಿಗೆ ಬಲಿ ಆಗೋಗ್ಬಿಡ್ತೀರ ನೀವು, ಕುಟುಂಬನೇ ಬಲಿ ಆಗೋಗ್ಬಿಡುತ್ತೆ. ಈಗ ಎಷ್ಟೋ ಜನರ ಕುಟುಂಬಗಳ ಅಲ್ಲೋಲ ಕಲ್ಲೋಲ ಆಗ್ತಿದೆ. ಎಷ್ಟು ಜನಗಳು ನನಗೆ ಹೇಳ್ತಾರೆ, ಕೇಳ್ಕೊತಿದ್ದೀನಿ, ಎಷ್ಟು ವಿಧ ವಿಧಾನಗಳನ್ನು ನಾನು ಕೇಳ್ತಿದ್ದೀನಿ ಅಂದರೆ ಅಷ್ಟಿಷ್ಟಲ್ಲ. ಅದಕ್ಕೆ ನಿಮಗೆಲ್ಲರಿಗೂ ಇರೋರಾದರೂ ಎಚ್ಚರಿಕೆಯಾಗಿರ್ರಿ ಅಂದ್ಬಿಟ್ಟು ನಿಮ್ಮ ತಿಳುವಳಿಕೆ ಕೊಡ್ತಾ ಇದ್ದೀನಿ. ಈ ಯಂತ್ರನ ಮಾಡಿ ನೀವು ಮಶಾಣದಲ್ಲಿ ಹೂಣ್ಬಿಡಿ. ಮಾಡಿರೋ ಅಂಥ ಅವರು ಇನ್ನು ಯಾರೂ ನಿಮಗೆ ಶತ್ರುಗಳು ಮಾಡೋಕ್ಕೆ ಬರೋಲ್ಲ. ಎಷ್ಟು ಕಳ್ಕೊತೀರ, ಏನು ಒಂದು 100 ರೂಪಾಯಿ, 100, 200, 500 ರೂಪಾಯಿ ಒಳಗೆ ನಿಮ್ಗೆ ಖರ್ಚಾಗೋಗುತ್ತೆ. ಸಾವಿರಾರು ಲಕ್ಷಾಂತರ ರೂಪಾಯಿಗಳು ಸುರಿಯೋಕ್ಕೆ ಬದಲು ಕಷ್ಟಪಟ್ಟು ಈ ಕೆಲಸ ಮಾಡ್ಕೊಳ್ಳಿ. ನಿಮ್ಮ ಶತ್ರುಗಳು ನಿಮ್ಗೆ ಹುಟ್ಟೋದಿಲ್ಲ. ನಿಮಗೋಸ್ಕರ ನಾನು ಇದೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ. ನೀವು ಮುಂದೆ ಕಷ್ಟಪಡಬಾರ್ದು, ನಿಮ್ಮ ಕುಟುಂಬ ಕಷ್ಟಕ್ಕೆ ಗುರಿಯಾಗಬಾರ್ದು, ಮಕ್ಕಳು ಮರಿಗಳೆಲ್ಲ ನೋವುಗಳನ್ನ ಅನುಭವಿಸ್ಬಾರ್ದು ಅನ್ನೋದಕ್ಕಾಗಿ ಹೇಳ್ತಿದ್ದೀನಿ. ಯಾಕೆ ಅಂದರೆ ಈ ನೋವೆಲ್ಲ ನಾನು ಜನಗಳಿಂದ ನೋಡ್ತಾ ಇದ್ದೀನಿ. ಮುಂದೆ ಇರೋರಾದರೂ ಎಚ್ಚರಿಕೆಯಾಗಿರ್ರಿ ಅಂತ ನಾನು ನಿಮ್ಗೆ ತಿಳಿಸ್ತಿದ್ದೀನಿ. ಇದನ್ನು ನೀವು ತಿಳ್ಕೊಂಡು ನಿಮ್ಗೆ ಇಷ್ಟವಾದರೆ ಒಳ್ಳೆ ಲೈಕ್ಗಳು ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೋ ಮತ್ತೆ 2 ದಿವಸದಿಂದ, ಸ್ವಲ್ಪ ದಿವಸದಿಂದ ಲೈಕ್ಗಳೆಲ್ಲ ಕಮ್ಮಿ ಆಗೋಯ್ತು. ಹೇಳ್ದಾಗ ಮಾತ್ರ ಸ್ವಲ್ಪ ಮಾಡ್ತೀರಾ, ಇಲ್ದಾಗ ಸೈಲೆಂಟ್ ಆಗಿಬಿಡ್ತೀರಾ. ಯಾಕೆ ನಾವು ಕೊಡ್ತಿರೋಂಥ ಮಂತ್ರಗಳು ತಂತ್ರಗಳು ನಿಮ್ಮ ಕಾಪಾಡೋಕ್ಕೋಸ್ಕರ ಇಷ್ಟೆಲ್ಲ ನಾನು ಹಾಕ್ತಿದ್ದೀನಿ. ಅದಕ್ಕೋಸ್ಕರ ನೀವು ಒಳ್ಳೊಳ್ಳೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇನ್ನೂ ಒಳ್ಳೊಳ್ಳೆ ವಿಧವಾದಂಥ ನಿಮಗೆ ರಕ್ಷಣೆ ಆಗುವಂಥ ಶಕ್ತಿಗಳನ್ನ ನಿಮಗೆ ಕೊಡ್ತೀನಿ ನಾನು. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.